ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಸೊ ನಿಮ್ಗೆಲ್ಲ ತಿಳಿದಂಗೆ ಸೈನಿಕ ಶಾಲೆಯ ಕೊನೆ ದಿನಾಂಕ ಇವತ್ತು ಅಂದ್ರೆ ಮೂವತ್ತು ಹತ್ತು ಆಗಿತ್ತು. ಆದ್ರೆ ಇವಾಗಷ್ಟೇ ಅದನ್ನ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಸೊ ಒಂಬತ್ತು ನವೆಂಬರ್ ತನ ಡೇಟ್ ಎಕ್ಸ್ಟೆನ್ಷನ್ ಆಗಿದೆ. ಸೊ ಹಾಗಾದ್ರೆ ಆ, ಅರ್ಜಿಯನ್ನ ಆದಷ್ಟು ಬೇಗ ಹಾಕಿ ಅರ್ಜಿ ಸಲ್ಲಿಸಲು ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಮಾಹಿತಿ ಕೊಡ್ತೇನೆ, ಸರಿಯಾಗಿ ನೋಡಿ. ಹಾಗೂ ಇನ್ನುವರೆಗೂ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನವೋದಯ ಹಾಗೂ ಸೈನಿಕ ಶಾಲೆಗಳಿಗೆ ಆ, ನಿಮ್ಗೆ ಪ್ರಾಕ್ಟೀಸ್ ಸೆಟ್ಗಳು ಬೇಕಾದಲ್ಲಿ ನಮ್ಮ ಜ್ಞಾನಶ್ರೀ ಅಕಾಡೆಮಿ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡಿಕೊಂಡು ಹತ್ತು ಹಲವು ರೀತಿಯ ಪ್ರಶ್ನೆ ಪತ್ರಿಕೆಗಳನ್ನ ಹಾಗೂ ಪ್ರಾಕ್ಟೀಸ್ ಸೆಟ್ಗಳನ್ನ ಆನ್ಲೈನ್ ಮುಖಾಂತರ ನೀವು ಪಡೆಯಬಹುದಾಗಿದೆ. ಹಾಗೆ ಇನ್ಸ್ಟಂಟ್ ರಿಸಲ್ಟ್ ಫೆಸಿಲಿಟಿ ಕೂಡ ಇದೆ. ನೀವು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು ಅದ್ರಲ್ಲಿ ಕ್ವಶನ್ ಪೇಪರ್ನ ಕ್ಲಿಕ್ ಮಾಡಿಬಿಟ್ರೆ ಪ್ರತಿಯೊಂದು ಸಬ್ಜೆಕ್ಟ್ ಮೇಲೆ ಇಂಡಿವಿಜುವಲ್ ಆಗಿ ಟೆಸ್ಟ್ ತಗೊಂಡು ಆಗಲೇ ನಿಮಗೆ ಅದನ್ನ ಚೆಕಿಂಗ್ ಮಾಡಿ ರಿಸಲ್ಟ್ ಕೂಡ ಗೊತ್ತಾಗುತ್ತೆ. ಹಾಗೂ ಇದರ ಬೆಲೆ ತುಂಬಾ ಕಡಿಮೆ ಇದೆ. ಎಲ್ಲಾ ಮಕ್ಕಳು ಹಾಗೂ ಪಾಲಕರು ಇದರ ಉಪಯೋಗವನ್ನ ಪಡ್ಕೋಬೇಕಂತ ವಿನಂತಿ ಮಾಡ್ಕೋತೇನೆ. ಹಾಗಾದ್ರೆ ಬನ್ನಿ, ಹಾಗಿದ್ರೆ ಅಪ್ಲಿಕೇಶನ್ಸ್ ನ ಯಾವ ತರ ಹಾಕೋದು ಅಂತ ನೋಡೋಣ, ಆಯ್ತಾ? ಸೊ ನೋಡಿ, ಹಾಗಾದ್ರೆ ಬನ್ನಿ, ಫಸ್ಟ್ ಏನ್ ಮಾಡಿ, ಗೂಗಲ್ ಹೋಮ್ ಪೇಜಿಗೆ ಹೋಗಿ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂದ್ರೆ H T T P S dot exams dot N T A dot nic ಡಾಟ್ಗೆ visit ಮಾಡಿ. ಸೊ ಫಸ್ಟ್ ಆಪ್ಷನ್ ಅಲ್ವಾ, ಅಲ್ಲಿ registration for A I S S ಅಂತಿದೆ, ಅದನ್ನ ಪಿಕ್ ಮಾಡ್ಕೊಂಡು ಸೆಲೆಕ್ಷನ್ ಮಾಡಿ, ಆಯ್ತಾ? ಸೊ ಅದನ್ನ ಸೆಲೆಕ್ಷನ್ ಮಾಡಿದ ನಂತರದಲ್ಲಿ ಅದರ ಹೋಮ್ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಹೋಮ್ ಪೇಜ್ ಓಪನ್ ಆಗ್ತಾ ಇದೆ. ಸೊ ಈ ಹೋಮ್ ಪೇಜ್ ಅಲ್ಲಿ registration for A I S S C two thousand twenty six ಅಂತ ಇದೆ. ಸೊ ನೀವೇನ್ ಮಾಡಿ, ಈ registration for A I S S C two thousand twenty six examination click ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಹತ್ರ ಮೂರು ಟ್ಯಾಬ್ ಓಪನ್ ಆಗುತ್ತೆ. ಇದರಲ್ಲಿ ಒಂದು ಡೌನ್ಲೋಡ್ ಇನ್ಫಾರ್ಮೇಶನ್ ಬುಲೆಟಿನ್. ಸೊ ಈ ಡೌನ್ಲೋಡ್ ಇನ್ಫಾರ್ಮೇಶನ್ ಅಂದ್ರೆ ಜಸ್ಟ್ ಇದು ಪ್ರಾಸ್ಪೆಕ್ಟ್ ಆಗಿರುತ್ತೆ. ಇದನ್ನ ಕ್ಲಿಕ್ ಮಾಡಿದ ನಂತರ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಅಂದ್ರೆ ಆ, ನಿಮಗೆ ಬೇಕಾಗಿರೋ ಪ್ರಾಸ್ಪೆಕ್ಟ್, ಸಿಕ್ಸ್ ಸ್ಟ್ಯಾಂಡರ್ಡ್ ರೂಲ್ಸ್ ಏನಿದೆ, ಆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಏನೇನ್ ಬೇಕು, ಅವೆಲ್ಲ ಕೂಡ ಇದರಲ್ಲಿ ನಿಮಗೆ ಓಪನ್ ಆಗುತ್ತೆ. ಸೊ ನೀವಿಲ್ಲಿ ಅದನ್ನ ಓಪನ್ ಮಾಡಿಬಿಟ್ಟು ನೋಡ್ಬಹುದಾಗಿದೆ. ಈಗ ನೀವು ಮಾಡ್ಬೇಕು ಕೆಲಸ ಅಂದ್ರೆ ಇಲ್ಲಿ ರಿಜಿಸ್ಟರ್ your self ಅಂತಿದೆ ಅಲ್ವಾ, ಈ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೊಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಫೀಸ್ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಕ್ಲಿಕ್ here to proceed ಅಂತಿದೆ. ಅದನ್ನ ಕ್ಲಿಕ್ ಮಾಡೋ ಮುಖಾಂತರ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಇನ್ಫಾರ್ಮೇಶನ್ ಹಾಕೋ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೀವೇನ್ ಮಾಡಬೇಕು, ಈ ಕಂಪ್ಲೀಟ್ ಪೇಜ್ನ ಕಂಪ್ಲೀಟ್ ಆಗಿ ಫಿಲ್ ಮಾಡಬೇಕು. ಇಲ್ಲಿ ನಿಮ್ಮ ಮಗುವಿನ ಹೆಸರು, ಆ ವಿಳಾಸ, ಹಾಗೆ ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತ್, ಜೆಂಡರ್, ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ. ಸೊ ಇದನ್ನ ಕಂಪ್ಲೀಟ್ ಮಾಡಿದ ತಕ್ಷಣ ಆ, ಕೆಳಗಡೆ ನಿಮಗೆ ಬರುತ್ತೆ ಇಲ್ಲಿ, ಆಯ್ತಾ? ಇದನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇದು ಫಸ್ಟ್ ಸ್ಟೆಪ್ ಆಗಿದೆ ಕಂಪ್ಲೀಟ್ ಮಾಡೋದು.
ಇದನ್ನ ಕಂಪ್ಲೀಟ್ ಮಾಡಿ ಸಬ್ಮಿಟ್ ಅಂತ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಸಬ್ಮಿಟ್ ಬಟನ್ ಇದೆ ನೋಡಿ. ಹಾ ಸಬ್ಮಿಟ್ ಮಾಡಿದ ತಕ್ಷಣ ಅಗ್ರಿ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದ ನೆಕ್ಸ್ಟ್ ಅದು phone number O T P verification ಕೇಳುತ್ತೆ. ಸೊ ಆ ಒ ಟಿ ಪಿ ವೆರಿಫಿಕೇಶನ್ ಆದ ನಂತರದಲ್ಲಿ ಸೊ ನಿಮ್ಮ ಒಂದು ಫಸ್ಟ್ ಸ್ಟೆಪ್ ಅಪ್ಲಿಕೇಶನ್ಸ್ ರೆಡಿ ಆಗಿದೆ ಅಂತ. ಸೊ ಅಪ್ಲಿಕೇಶನ್ ನಂಬರ್ನ ಜನರೇಟ್ ಮಾಡುತ್ತೆ. ಸೊ ಅಪ್ಲಿಕೇಶನ್ ನಂಬರ್ನ ಸರಿಯಾಗಿ ಇಟ್ಕೊಳ್ಳಿ. ನೋಡಿ, ಈ ಬುಲೆಟಿನಲ್ಲಿ ನಿಮ್ದು ಈಗ ಆಲ್ರೆಡಿ ರಿಜಿಸ್ಟ್ರೇಷನ್ ಫಾರ್ಮ್ ಕಂಪ್ಲೀಟ್ ಅಂತ ತೋರಿಸ್ತದೆ. ಈ ಪ್ರೊಸೆಸ್ ಕಂಪ್ಲೀಟ್ ಆದ ತಕ್ಷಣ ನೀವು ಅಪ್ಲಿಕೇಶನ್ ಫಾರ್ಮ್ ಕ್ಲಿಕ್ ಮಾಡಿದಾಗ ನೀವು ನೋಡಿ ಅಪ್ಲಿಕೇಶನ್ ಸ್ಟೇಟಸ್ ತೋರಿಸುತ್ತೆ. ಸೊ ಇವೆಲ್ಲ ಫಿಲ್ ನೀವು ಇವೆಲ್ಲ ಏನೇನು ಬ್ಲ್ಯಾಂಕ್ ಇದೆ ಕಂಪ್ಲೀಟ್ ಆಗಿ ಫಿಲ್ ಮಾಡಬೇಕಾಗುತ್ತೆ. ಇದಿಷ್ಟನ್ನ ಫಿಲ್ ಮಾಡಿದ ತಕ್ಷಣ ಈ ಡೀಟೇಲ್ಸ್ ಎಲ್ಲ ಫಿಲ್ ಆದ ತಕ್ಷಣ ನಿಮಗೆ ಡಾಕ್ಯುಮೆಂಟ್ ಅಪ್ಲೋಡ್ ಕೇಳುತ್ತೆ. ಸೊ ನಿಮ್ಮ ಫೋಟೋಗ್ರಾಫ್, ಥಂಬ್ ಇಂಪ್ರೆಷನ್, ಸಿಗ್ನೇಚರ್ ಹಾಗೂ ಕ್ಯಾಟಗರಿ ಸರ್ಟಿಫಿಕೇಟ್, ಡೊಮಿಸಿಯಲ್ ಸರ್ಟಿಫಿಕೇಟ್ ಮತ್ತೆ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ನ ಇದಿಷ್ಟು ಆರು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಜನರಲ್ ಕ್ಯಾಟಗರಿನ ಕೇಳ್ತಾ ಇದ್ರೆ ಅದನ್ನ ಯಾವುದು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆ, ನೀವು ಜನರಲ್ ಕ್ಯಾಟಗರಿಯಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ರೆ ಇದು ಕೆಲವೊಂದು ಕಾಮನ್ ಸರ್ಟಿಫಿಕೇಟ್ನ ಅವಶ್ಯಕತೆ ಬೀಳಲ್ಲ. ಸೊ ಜನರಲ್ ಇಲ್ದಿದ್ರೆ ನೀವು ಕ್ಯಾಟಗರಿಯನ್ನ ಕೇಳ್ತಾ ಇದ್ರೆ ಕ್ಯಾಟಗರಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಸೊ ಇದಿಷ್ಟು ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ಏನ್ ಬೇಕು ಕಂಪ್ಲೀಟ್ ಆಗಿ ಅಪ್ಲೋಡ್ ಮಾಡಿ. ಇವೆಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿದ ತಕ್ಷಣ ಮತ್ತೆ ಕ್ಯಾಪ್ಚಾ ಕೋಡ್ ಕೇಳುತ್ತೆ. ಸೊ ಕ್ಯಾಪ್ಚಾ ಕೋಡ್ನ ಕ್ಲಿಕ್ ಮಾಡಿ ಸೇವ್ ಅಂಡ್ ನೆಕ್ಸ್ಟ್ ಅಂತ ಕೊಡಿ. ಸೇವ್ ಅಂಡ್ ನೆಕ್ಸ್ಟ್ ಆದ್ಮೇಲೆ ಎಲ್ಲ ಇನ್ಫಾರ್ಮೇಶನ್ ಬರುತ್ತೆ. ಅದನ್ನ ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ. ಇನ್ಫಾರ್ಮೇಶನ್ಸ್ ವೆರಿಫೈ ಮಾಡಿದ ತಕ್ಷಣ ನೆಕ್ಸ್ಟ್ ಫೈನಲ್ ಸಬ್ಮಿಷನ್ ಕೊಡಿ. ಬಟ್ ಇಲ್ಲಿ ಫೈನಲ್ ಸಬ್ಮಿಷನ್ ಕೊಡೋಕೆ ಮುಂಚೆ ನಿಮ್ಮ ಫೋನ್ ನಂಬರ್ ಮತ್ತೆ ಇಮೇಲ್ I D ಎರಡೂ ಕೂಡ ಕಂಪ್ಲೀಟ್ ಆಗಿ ವೆರಿಫೈ ಆಗಿರ್ಬೇಕಾಗುತ್ತೆ. ಸೊ ಎರಡೂ ಕೂಡ ವೆರಿಫಿಕೇಶನ್ ಮಾಡ್ಕೊಳ್ಳಿ. ವೆರಿಫಿಕೇಶನ್ ಮಾಡಿಕೊಂಡು ಇಮೇಲ್ ಕೂಡ ಒ ಟಿ ಪಿ ಬರುತ್ತೆ. ಸೊ ಆ ಇಮೇಲ್ ವೆರಿಫಿಕೇಶನ್ ಕೂಡ ಕಂಪ್ಲೀಟ್ ಮಾಡಿ ಮುಗಿಸಿ. ಸೊ ಇಮೇಲ್ ವೆರಿಫಿಕೇಶನ್ ಕಂಪ್ಲೀಟ್ ಆದ ನಂತರ ಕೊನೆಯ ಒಂದು ಏನಂದ್ರೆ ಕೊನೆಯ ಆಪ್ಷನ್ ಏನು ಅಂದ್ರೆ ನೀವು ಆ ಫೀಸ್ ಪೇಮೆಂಟ್ ಒಂದು ಮಾಡಬೇಕಾಗುತ್ತೆ. ಸೊ ನೀವು ಫೀಸ್ ಪೇಮೆಂಟ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಕಂಪ್ಲೀಟ್ ಆಗಿ ಸಕ್ಸಸ್ ಆಗಿರುತ್ತೆ, ಆಯ್ತಾ? ಸೊ ಈ ತರದಲ್ಲಿ ನಾವು ಸೈನಿಕ ಅಪ್ಲಿಕೇಶನ್ಸ್ ನ ಈಸಿಯಾಗಿ ಹಾಕ್ಬೋದು. ಸೈನಿಕ ಅಪ್ಲಿಕೇಶನ್ ನ ಕೊನೆಯ ದಿನಾಂಕ ಇವತ್ತಾಗಿತ್ತು. ಸೊ ಆಲ್ರೆಡಿ ಎಕ್ಸ್ಟೆನ್ಷನ್ ಆಗಿರೋದ್ರಿಂದ ತುಂಬಾ ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ, ಇವತ್ತೇ ಅಪ್ಲಿಕೇಶನ್ಸ್ ನ ಹಾಕ್ಬಿಡಿ, ಆಯ್ತಾ?
ನೀವು ಮೊಬೈಲ್ ಕೂಡ ಹಾಕ್ಬೋದು, ಆದ್ರೆ ಡಾಕ್ಯುಮೆಂಟ್ ಸೈಜ್ ಎಲ್ಲ ಡಿಫ್ರೆಂಟ್ ಆಗುತ್ತೆ. ಇದರಿಂದ ನೀವು ಮೊಬೈಲ್ ಹಾಕೋ ಪ್ರಯತ್ನ ಮಾಡಬೇಡಿ. ಹತ್ತಿರದ ಸೈಬರ್ ಸೆಂಟರ್ಗೆ ಹೋಗಿ ಆದಷ್ಟು ಬೇಗ ಅಪ್ಲಿಕೇಶನ್ಸ್ ಸಬ್ಮಿಟ್ ಮಾಡಿ. ಮೇ ಬಿ ಡೇಟ್ ಎಕ್ಸ್ಟೆಂಡ್ ಆಗ್ಬೋದು ಅಥವಾ ಆಗದೆ ಇರ್ಬೋದು. ಹಾಗೂ ನಾನು ಮೊದಲೇ ಹೇಳಿದೆ, ನಮ್ಮ ಜ್ಞಾನಶ್ರೀ ಅಕಾಡೆಮಿ ಅಪ್ಲಿಕೇಶನ್ಸ್ ಅಲ್ಲಿ ಕೆಲವೊಂದು ಕ್ವಶನ್ ಪೇಪರ್ಗಳನ್ನ ಸೈನಿಕ ಹಾಗೂ ನವೋದಯಕ್ಕೆ ಸಂಬಂಧಪಟ್ಟ ಕೋರ್ಸ್ಗಳು ಅಪ್ಲಿಕೇಶನ್ ಅಲ್ಲಿ ದೊರೆಯುತ್ತವೆ ಹಾಗೂ ಕ್ವಶನ್ ಪೇಪರ್ಗಳು ಕೂಡ ದೊರೆಯುತ್ತವೆ. ಸೊ ನೀವಲ್ಲಿ ವಿಸಿಟ್ ಮಾಡಿ ಮಾಕ್ ಟೆಸ್ಟ್ ಗಳನ್ನ ಅಟೆಂಡ್ ಮಾಡಬಹುದು. ತುಂಬಾ ಕಡಿಮೆ ಬೆಲೆಗೆ ನಿಮ್ಗೆ ಇನ್ಸ್ಟಂಟ್ ರಿಸಲ್ಟ್ ಸಿಗೋ ಹಾಗೆ ಆಪ್ಷನ್ ಕೂಡ ಮಾಡಿದ್ದೇವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೇವೆ. ಸೊ ಎಲ್ರಿಗೂ ಧನ್ಯವಾದಗಳು. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾವಿಲ್ಲಿ ಎಂಡ್ ಮಾಡ್ತೇವೆ. ಧನ್ಯವಾದಗಳು.